ಆರೋಪಿ ಏನು ಹೇಳಿಕೆಯನ್ನು ಕೊಡ್ತಾರೋ ಅದರ ಆಧಾರದ ಮೇಲೆ ಇವರು ರಿಕವರಿ ಮಾಡಬೇಕು. ಆತ ಹೇಳಿದ್ದೇ ಬೇರೆ, ಇವರು ರಿಕವರಿ ಮಾಡಿದ್ದೇ ಬೇರೆ. ಹಾಗಾಗಿ ಇದು ಪೊಲೀಸರ ಎಡವಟ್ಟು ಅಂಥೇಳಿ CV Nagesh ಅವರು ಹೇಳ್ತಾ ಇದ್ದಾರೆ ತಮ್ಮ ವಾದದಲ್ಲಿ. ಅವತ್ತು ನೀಲಿ ಜೀನ್ಸ್ ಪ್ಯಾಂಟು, ಟೀ ಶರ್ಟು ಹಾಕ್ಕೊಂಡಿದ್ರು, ಅದರ ರಕ್ತದ ಕಲೆಗಳ ಬಗ್ಗೆ ಕೂಡ ಉಲ್ಲೇಖ ಆಗಿತ್ತು. ರಕ್ತದ ಕಲೆಗಳು ಹೇಗೆ ಇರೋಕ್ಕೆ ಸಾಧ್ಯ ಅಂಥೇಳಿ ನಾಗೇಶ್ ಅವರು ವಾದ ಮಂಡಿಸಿದ್ರು ತೊಳೆದ ಮೇಲೆ. ಅದಾದಮೇಲೆ ಲ್ಯೂಮಿನಲ್ ಟೆಸ್ಟ್ ಎಲ್ಲ ಅದು ಪ್ರಸನ್ನ ಕುಮಾರ್ ಅದಕ್ಕೆ ಪ್ರತಿವಾದ ಕೌಂಟರ್ ಕೂಡ ಕೊಟ್ಟಿದ್ರು. ಈಗ ಮತ್ತೆ ಅದನ್ನ ರಿಪೀಟ್ ಮಾಡ್ತಾ ಇದ್ದಾರೆ ಈಗ highcourt ನಲ್ಲಿ ರೆಗ್ಯುಲರ್ ಬೇಲ್ ಅರ್ಜಿಗೆ ಸಂಬಂಧಪಟ್ಟಂತೆ. ದರ್ಶನ್ ಪರವಾಗಿ CV Nagesh ಅವರು ಪ್ರಬಲವಾದಂಥ ವಾದವನ್ನು ಮಂಡಿಸ್ತಾ ಇದ್ದಾರೆ. ಇಲ್ಲಿ ಕೆಲವೊಂದಿಷ್ಟು ಕುತೂಹಲಕಾರಿ ಪಾಯಿಂಟ್ಗಳನ್ನ ಹೇಳ್ತಾ ಇದ್ದಾರೆ. ಪಂಚನಾಮೆಯಲ್ಲಿ ಏನಾಗಿತ್ತು ಅಂದರೆ, ಅವತ್ತು ಕೊಲೆಯಾದ ದಿನ ಏನು ದರ್ಶನ್ ಅವರು ಅರೆಸ್ಟ್ ಮಾಡಿದ್ದು ಯಾವಾಗ, ಅದಾದ ಮೇಲೆ ಇವರು ಪಂಚನಾಮೆಗೆ ಹೋಗಿದ್ದು, ಸ್ವಇಚ್ಛಾ ಹೇಳಿಕೆಗೆ ಅನುಗುಣವಾಗಿ ಇವರು ವಸ್ತುಗಳನ್ನು ರಿಕವರಿ ಮಾಡಿಲ್ಲ. ಚಪ್ಪಲಿದು ಮತ್ತು ಶೂದು ಇದರಲ್ಲೂ ಕೂಡ ಎಡವಟ್ಟು ಮಾಡಿದ್ದಾರೆ. ದರ್ಶನ್ ಹಾಕೊಂಡಿದ್ದವತ್ತು ಚಪ್ಪಲಿನ, ಬಟ್ಟೆ ಕೊಟ್ಟಿರೋದು ಪವನ್ ಬಳಿ ಕೊಟ್ಟಿದ್ದವರು. ನೀವು ಎಲ್ಲಿ ಅದನ್ನು ವಶಪಡಿಸ್ಕೊಂಡ್ರಿ? ಅವ್ರ ಮನೆಗೆ ಹೋಗಿ, ಅದಾದ್ಮೇಲೆ ವಿಜಯಲಕ್ಷ್ಮಿ ಅವ್ರ ಮನೆಯಲ್ಲಿ ಹೋಗಿ ನೀವು ಕೆಲವೊಂದಿಷ್ಟು ವಸ್ತುಗಳನ್ನು ರಿಕವರಿ ಮಾಡ್ತೀರಿ. ಪೊಲೀಸರು ಇಲ್ಲಿ ಎಡವಟ್ಟು ಮಾಡಿದ್ದಾರೆ. ಅಂದರೆ ಇದು ಬೇಕು ಅಂತಲೇ ಪೊಲೀಸರು ಮಾಡಿದ್ದಾರೆ ಅನ್ನುವ ಅರ್ಥದಲ್ಲಿ CV Nagesh ವಾದವನ್ನು ಮಂಡಿಸ್ತಾ ಇದ್ದಾರೆ. ಅವರ ಹೇಳಿಕೆ ಇತ್ತಲ್ವ ದರ್ಶನ್ ಅವ್ರದ್ದು ಸ್ವಇಚ್ಛಾ ಹೇಳಿಕೆ, ಆ ಅಂಶಗಳು ಬೇರೆ, ಇವರು ಪಂಚನಾಮೆಯಲ್ಲಿ ರಿಕವರಿ ಮಾಡಿಕೊಂಡಿರುವಂತಹ ಆ ಒಂದಕ್ಕೊಂದು ಸಾಮ್ಯತೆ ಕಂಡು ಬರ್ತಾ ಇಲ್ಲ. ಮಹಜರು ಮತ್ತು FIR kidnap ಬಗ್ಗೆ CV Nagesh ಅವರು ಪ್ರಶ್ನೆ ಮಾಡಿದ್ದಾರೆ ನೋಡಿ. ಮಹಜರು, FIR, kidnap ಬಗ್ಗೆ ನೋಡಿ, ರಿಕವರಿ ಮಾಡಿದ್ದು ಶೂ ಇವರು. ಅಲ್ಲಿ ಪಂಚನಾಮೆಯಲ್ಲಿ ಚಪ್ಪಲಿ ಬಗ್ಗೆ ಉಲ್ಲೇಖ ಆಗತ್ತೆ, ಆದ್ರೆ ಇವರು ಶೂನ ಎತ್ಕೊಂಡ್ ಬರ್ತಾರೆ. ಅಲ್ಲಿಗೆ ಚಪ್ಪಲಿಗಳ ಕಥೆ ಮುಗಿದು ಹೋಗುತ್ತೆ ಅಂತ ನಾಗೇಶ್ ಅವರು ವಾದ. ದರ್ಶನ್ ಹೇಳಿದ ಸ್ಥಳದಲ್ಲಿ ಬಟ್ಟೆ ಸಿಗ್ಲಿಲ್ಲ ಪೊಲೀಸರಿಗೆ. ಬಟ್ಟೆಗಳನ್ನ ದರ್ಶನ್ ಮನೆಯಿಂದ, ಶೂ ಪತ್ನಿ ಮನೆಯಿಂದ ವಶಕ್ಕೆ ಪಡೆದ್ರು. ವಿಜಯಲಕ್ಷ್ಮಿ ಅವರು ಅಲ್ಲಿ ಅವ್ರ ಮನೆಗೆ ಹೋದಂಥ ಟೈಮ್ನಲ್ಲಿ ಪೊಲೀಸರಿಗೆ ಕೆಲವು ಶೂಗಳನ್ನು ತೋರಿಸ್ತಾರೆ.
ಈಗ ಮಹಜರು ಆದಂತಹ ಪ್ರಕ್ರಿಯೆ ಮತ್ತು FIR kidnap ಬಗ್ಗೆ ಪ್ರಶ್ನೆಯನ್ನು ಎತ್ತಿದ್ದಾರೆ CV Nagesh ಅವರು. ಅಲ್ರಿ, ಪಂಚನಾಮೆಯಲ್ಲಿ ನೀವು ಪಂಚನಾಮೆ ಮಾಡುವಾಗ ಚಪ್ಪಲಿ ಅಂತ ಉಲ್ಲೇಖ ಮಾಡ್ತೀರಿ, ಅಲ್ಲಿ ರಿಕವರಿ ಮಾಡಿದ ಶೂನ, ಇದೆಂಗ್ ಸಾಧ್ಯ? ದರ್ಶನ್ ಅವರು ಹೇಳಿದ ಸ್ಥಳದಲ್ಲಿ ಬಟ್ಟೆ ಸಿಗಲಿಲ್ಲ ಅಂದ್ರೆ ಬಟ್ಟೆಗಳನ್ನ ದರ್ಶನ್ ಮನೆಯಿಂದ, ಶೂ ಪತ್ನಿ ಮನೆಯಿಂದ ವಶಕ್ಕೆ ಪಡೆದಿದ್ದಾರೆ. ಹೌದು, ಅವತ್ತು ಪೊಲೀಸರು ಪಂಚನಾಮೆ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಮನೆಗೆ ಹೋಗಿದ್ರು. ವಶಕ್ಕೆ ಪಡೆಯುವಾಗ ಅದರಲ್ಲಿ ರಕ್ತದ ಕಲೆ ಇರುವ ಬಗ್ಗೆ ಪಂಚನಾಮೆಯಲ್ಲಿ ಇಲ್ಲ. ಆದರೆ ದರ್ಶನ್ ಹೇಳಿದ್ದ ಸ್ಥಳದಲ್ಲಿ ಬಟ್ಟೆಗಳು ಸಿಕ್ಕಿರಲಿಲ್ಲ. ನೋಡಿ, ಇಲ್ಲಿ ಮೇನು ನಾಗೇಶ್ ಅವರು ಸ್ಥಳ ಮಹಜರ್ನಲ್ಲಿ ಎಡವಟ್ಟಾಗಿದೆ ಅದ್ರದ್ದು ಹೇಳ್ತಾ ಇದ್ದಾರೆ. ಪೊಲೀಸರು ಏನೇನ್ ಮಾಡಿದ್ದಾರೆ ಪಂಚನಾಮೆ ಸಂದರ್ಭದಲ್ಲಿ ಎಡವಟ್ಟುಗಳು, ಅವರ ತನಿಖೆ ಯಾವ ದಿಕ್ಕಿನಲ್ಲಿ ಸಾಗಿದೆ, ಇದೆಲ್ಲ ಅಂಶಗಳನ್ನು ಹೇಳ್ತಾ ಇದ್ದಾರೆ. ದರ್ಶನ್ ಅವರ ಬಟ್ಟೆ ರಿಕವರಿ ಮಾಡಿದ್ದು, ಶೂ ಮಾಡಿದ್ದು, ಈ ಎಲ್ಲ ಅಂಶಗಳನ್ನ ವಾದದಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ವಿಜಯಲಕ್ಷ್ಮಿ ಅವರು ಮನೆಗೆ ಹೋದಾಗ ಕೆಲವು ಶೂಗಳನ್ನು ತೋರಿಸ್ತಾರೆ. ವಶಕ್ಕೆ ಪಡೆಯುವಾಗ ಅದರಲ್ಲಿ ರಕ್ತದ ಕಲೆ ಇರುವ ಬಗ್ಗೆ ಪಂಚನಾಮೆಯಲ್ಲಿ ಇಲ್ಲ. ಅಲ್ಲ, ನೀವು ಪಂಚನಾಮೆ ರಿಪೋರ್ಟಲ್ಲಿ ಇಲ್ವಲ್ಲ ಅದು, ಆ ಶೂದ ಮೇಲೆ ಬ್ಲಡ್ ಬಿದ್ದಿದೆ ಅಂತ ಎಲ್ವೂ ಉಲ್ಲೇಖನೇ ಇಲ್ಲ. ಹಾಗಾಗಿ ನೀವು ಹೇಗೆ ಹೇಳ್ತೀರಿ? ಯಾವುದ್ರ ಮೇಲೆ ಕನ್ಸಿಡರ್ ಮಾಡಿದ್ರಿ ಹಾಗಾದ್ರೆ ನೀವು? ಅಲ್ಲ, ವಿಜಯಲಕ್ಷ್ಮಿ ಅವ್ರ ಹತ್ರ ಇಸ್ಕೊಂಡು ಹೋದಾಗ, ಇಸ್ಕೊಳ್ಳೋಕೆ ಹೋದಾಗ ತೆಗೆದುಕೊಳ್ತೀರಿ ನೀವು ಶೂನ, ಅಲ್ಲಿ ರಕ್ತದ ಕಲೆ ಇತ್ತಾ ಇಲ್ವಾ ಶೂ ಮೇಲೆ? ಇಲ್ಲ ಅಂತ ಉಲ್ಲೇಖ ಮಾಡಿದ್ದೀರಿ ಪಂಚನಾಮೆಯಲ್ಲಿ. ಮತ್ತು ಹೇಗೆ ದರ್ಶನ್ ಅಲ್ಲಿದ್ದರು ಅಂತ ಹೇಳ್ತೀರಿ ನೀವು? ನೋಡಿ, ಇದು ನಾಗೇಶ್ ಅವರ ವಾದ. ಪ್ರಬಲವಾಗಿ ಅಂಶಗಳನ್ನು ಮಂಡಿಸ್ತಾ ಇದ್ದಾರೆ. ದರ್ಶನ್ ಬಟ್ಟೆಗಳ ಮಾಹಿತಿ A3 ಪವನ್ಗೆ ಗೊತ್ತಿದೆ ಅಂತ ಹೇಳಿಕೆ ದಾಖಲಾಗಿತ್ತು. ಪವನ್ ವಿಚಾರಣೆ ಬಳಿಕ ದರ್ಶನ್ ಚಪ್ಪಲಿ ಬಟ್ಟೆ ನೀಡುವುದಾಗಿ ಹೇಳಿದ್ದ. ಮೊದಲ ಅಂದ್ರೆ ಮನೆಯ ಮೊದಲ ಮಹಡಿಯಲ್ಲಿ ಬುಟ್ಟಿಯಲ್ಲಿ ಪರಿಶೀಲಿಸಲಾಗಿ ಬಟ್ಟೆ ಸಿಗಲಿಲ್ಲ. ನಂತರ ಟೆರೆಸ್ನಲ್ಲಿ ಪರಿಶೀಲಿಸಲಾಗಿ ಬಟ್ಟೆ ಸಿಕ್ಬಿಟ್ವು. ಇದೇ ಬಟ್ಟೆಗಳನ್ನ FSLಗೆ ಕಳುಹಿಸಲಾಗಿತ್ತು. ಆದರೆ ದರ್ಶನ್ ಮನೆಯಲ್ಲಿ ಬಟ್ಟೆ ಮತ್ತು ಶೂ ರಿಕವರಿ ಮಾಡಲಾಯಿತು. ಇದ್ದಕ್ಕಿದ್ದಂತೆ ಚಪ್ಪಲಿಗಳು ಶೂ ಆಗಿದೆ ಹೇಗೆ? CV Nagesh ಅವರು ವಾದ ಇದು ಹೆಂಗ್ರಿ ಸಾಧ್ಯ? ಚಪ್ಪಲಿಗಳು ಶೂ ಆಗಿದೆ ಹೆಂಗೆ?
ದರ್ಶನ್ ಬಟ್ಟೆಗಳ ಮಾಹಿತಿ A3 ಪವನ್ಗೆ ಗೊತ್ತಿದೆ ಅಂತ ಹೇಳಿಕೆ ದಾಖಲಾಗಿತ್ತು. ಪವನ್ ಗೊತ್ತಿದೆ ದರ್ಶನ್ ಬಟ್ಟೆ ಬಗ್ಗೆ ಅಂತ. ಅವನು ವಿಚಾರಣೆ ಮಾಡಿದಾಗ ಚಪ್ಪಲಿ ನೀಡೋದಾಗಿ ಹೇಳಿದ್ದ ಶೂನ. ಆದರೆ ಮನೆಯ ಮೊದಲ ಮಹಡಿಯಲ್ಲಿ ಬುಟ್ಟಿಲಿ ನೋಡಿದ್ರು ಬಟ್ಟೆ ಸಿಗಲಿಲ್ಲ. ನಂತರ ಟೆರೆಸ್ ಮೇಲೆ ದರ್ಶನ್ ಬಟ್ಟೆ ಸಿಕ್ಕಿದಾವೆ. ಇದೇ ಬಟ್ಟೆಗಳನ್ನು ಅವರು FSL ಕಳಿಸಿಕೊಟ್ರು. ಆದರೆ ದರ್ಶನ್ ಮನೆಯಲ್ಲಿ ಬಟ್ಟೆಯ ಮತ್ತು